ಎಲ್ರಿಗೂ ನಮಸ್ಕಾರ. ಕಳೆದ 3 ವಾರದಲ್ಲಿ ನಾವು ಬೆಳಗಾವಿ ನಗರದಲ್ಲಿ ಗಣೇಶ್ ಹಬ್ಬ ಹಾಗೂ ಈದ್ ಮಿಲಾದ್ ಹಬ್ಬ ಆಚರಣೆ ಮಾಡಿದ್ದೀವಿ. ಎಲ್ಲ ಜನರು, ಎಲ್ಲ ಸಮುದಾಯದವರು ಈ ಎರಡೂ ಹಬ್ಬ ಆಚರಣೆಯಲ್ಲಿ ನಮಗೆ ಸಹಾಯ ನೀಡಿದ್ದಾರೆ. ಎರಡೂ ಹಬ್ಬ ಬಹಳ ಶಾಂತಿಯುತವಾಗಿ ಆಗಿದೆ. ಆದರೆ ನಾವು ಏನು ನೋಡ್ತಾ ಇದ್ದೀವಿ ಅಂದರೆ, social media ಸ್ಪೇಸ್ನಲ್ಲಿ, ಸೈಬರ್ ಸ್ಪೇಸ್ನಲ್ಲಿ ಕೆಲವರು ಅವರದು ವೈಯಕ್ತಿಕ ವಿಚಾರವನ್ನು ಬಹಳ ಅಭದ್ರ ಭಾಷೆ ಬಳಸ್ಕೊಂಡು social media ದಲ್ಲಿ ವ್ಯಕ್ತ ಮಾಡ್ತಾ ಇದ್ದಾರೆ. ನಮಗೆ ಭಾಷಾ ಸ್ವಾತಂತ್ರ್ಯ ನಮ್ಮ ಸಂವಿಧಾನ ನೀಡಿದ್ದಾರೆ. ಆದರೆ ಆ ಭಾಷಾ ಬಳಸುವಾಗ social media ದಲ್ಲಿ ಆಗಲಿ, ಇಂಟರ್ನೆಟ್ ಮೇಲೆ ಆಗಲಿ ಪ್ರಚೋದನಕಾರಿ ಇರಬಾರ್ದು. ಇನ್ನು ಮುಂದೆ ನಾಳೆಯಿಂದ ನಾವು 15 ನಮ್ಮ ಸಿಬ್ಬಂದಿದು ಒಂದು ತಂಡ ಬರೀ ಸೈಬರ್ ಸ್ಪೇಸ್ ಮಾನಿಟರಿಂಗ್ಗೋಸ್ಕರ ಇಟ್ಟಿದ್ದೀವಿ. ಈ ತಂಡದ ಕೆಲಸ ಏನಿದೆ ಅಂದರೆ, ಇವರು ಫುಲ್ ಟೈಮ್ 24 ಅವರ್ಸ್ ಎಲ್ಲ social media post observe ಮಾಡ್ತಾರೆ. ಯಾರು ಜಾತಿ, ಧರ್ಮ, ಭಾಷೆ ಅಥವಾ ಯಾವುದೇ ವಿಷಯವಿಲ್ಲ ಅವರು ವಿಚಾರ ಮಾಡುವಾಗ ಅಭದ್ರ ಭಾಷೆ ಬಳಸಿದ್ದಾರೆ, ಇದು ಪ್ರಚೋದನಕಾರಿ ಭಾಷೆ ಬಳಸಿದ್ದಾರೆ, ಅದರಿಂದ ಯಾವುದೇ ಲಾ ಆ್ಯಂಡ್ ಆರ್ಡರ್ಗೆ ಧಕ್ಕೆ ಉಂಟಾಗಬಹುದು ಅಂತ ಪೋಸ್ಟನ್ನು ಹಾಕಿದ್ದಾರೆ ಅಂದರೆ ಅವರಿಗೆ ನಮ್ಮ ಪೊಲೀಸ್ ನೋಟಿಸ್ ಅದೇ social media ಪೋಸ್ಟ್ನಲ್ಲಿ ಅವರಿಗೆ ರಿಸೀವ್ ಆಗುತ್ತೆ. ನಾವು ಅವರಿಗೆ ಪೊಲೀಸ್ ಸ್ಟೇಷನ್ಗೆ ಕರೆ ಮಾಡ್ತೀವಿ, ಅವ್ರದ್ದು ಎಕ್ಸ್ಪ್ಲನೇಷನ್ ತಗೊಳ್ತೀವಿ ಮತ್ತು ಆ ಪೋಸ್ಟ್ ಇಂದ ಏನು ಲಾ ಆ್ಯಂಡ್ ಆರ್ಡರ್ಗೆ ಧಕ್ಕೆ ಉಂಟಾಗೋದು ಸಾಧ್ಯತೆ ಇದ್ದರೆ ಅವರ ಮೇಲೆ ನಾವು ಕ್ರಿಮಿನಲ್ ಕೇಸ್ ಕೂಡ ದಾಖಲು ಮಾಡೋದು ಸಾಧ್ಯತೆ ಇರುತ್ತದೆ. ಆದ್ದರಿಂದ ಎಲ್ಲ ಬೆಳಗಾವಿ ನಗರವಾಸಿಯರಿಗೆ ನಮ್ಮದು ಕೋರಿಕೆ ಇದೆ ಅಂದರೆ, ನೀವು social media ಪೋಸ್ಟ್ನಲ್ಲಿ ಯಾವುದೇ ಮಟೀರಿಯಲ್ ಹಾಕುವಾಗ ಸ್ವಲ್ಪ ತಾಳ್ಮೆಯಿಂದ ಹಾಕಬೇಕು, ಭಾಷಾ ಪ್ರಯೋಗ ನಿಮ್ಮದು ಸರಿಯಾದಿರಬೇಕು, ಯಾವುದೇ ಪ್ರಚೋದನಕಾರಿ ಪೋಸ್ಟ್ ನೀವು ಹಾಕಬಾರ್ದು. ನಿಮ್ಮ ಎಲ್ಲರ ಸಹಕಾರ ನಾವು ಕೋರುತ್ತಾ ಇದ್ದೀವಿ. ಧನ್ಯವಾದಗಳು.